ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 13. ಮೈಸೂರಿನ ವಿವಿಪುರಂನಲ್ಲಿರುವ ಲಕ್ಷ್ಮೀ ದೇವಮ್ಮ ಹೆರಿಗೆ ಆಸ್ಪತ್ರೆ ಆವರಣದಲ್ಲಿ ಪಡುವಾರಹಳ್ಳಿಯ ಬಡವರ ಬಂಧು KANNADA ಗೆಳೆಯರ ಬಳಗದ ವತಿಯಿಂದ ವಾರ್ಡ್ ನಂಬರ್ 19ರ mysuru ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಶ್ರೀಮತಿ ಭಾಗ್ಯ ಸಿ ಮಾದೇಶ್ ರವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕೆಂಬ ನಿಟ್ಟಿನಲ್ಲಿ ಹೆರಿಗೆ ಆಸ್ಪತ್ರೆಯಲ್ಲಿನ ಬಾಣಂತಿಯರಿಗೆ ಫುಡ್ ಕಿಟ್ಗಳನ್ನು ನೀಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಹುಟ್ಟುಹಬ್ಬ ಆಚರಣೆಯ ಕಾರ್ಯಕ್ರಮದಲ್ಲಿ ಆಸ್ಪತ್ರೆ ನಿರ್ದೇಶಕರಾದ ಪಾಪಣ್ಣ, ಕಾರ್ಯದರ್ಶಿ Krishna, Doctor Kempegowda, doctor Roopa, doctor Divyashree, Pradeep, Purushottam, Krupananda, Nagu, Shivu, Madesh, Bhaira, Ramesh, Jayanth, Venkatesh ಹಾಗೂ ಆಸ್ಪತ್ರೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಿಮ್ಮ ವಾಹಿನಿ ಪರವಾಗಿ ನಮ್ಮ ಭಾಗ್ಯಕ್ಕ ಅವ್ರದ್ದು ಇವತ್ತು ಹುಟ್ಟಿದಬ್ಬ ಇದೆ. ಮೊದಲನೇದಾಗಿ ಅವರಿಗೆ ಹುಟ್ಟಿದಬ್ಬ ಶುಭಾಶಯ ಕೋರ್ತೀವಿ. ಇಂದು ಅವ್ರದ್ದು ಹುಟ್ಟಿದಬ್ಬದ ಪ್ರಯುಕ್ತ ವಿವಿಪುರಂ ಹೆರಿಗೆ ಆಸ್ಪತ್ರೆಯಲ್ಲಿ ಪೇಷಂಟ್ಗಳಿಗೆ ಈ ಹಣ್ಣು ಹಂಪಲು ಕೊಡೋ ಮುಖಾಂತರ ಅರ್ಥಪೂರ್ಣವಾಗಿ ಆಚರಿಸ್ಕೊಂಡಿದ್ದಾರೆ. ಅವ್ರಿಗೆ ಮೊದಲು ಹುಟ್ಟುಹಬ್ಬ ಶುಭಾಶಯ ಕೋರ್ತಾ ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಆರೋಗ್ಯ ಕೊಡಲಿ ಅಂತೇಳಿ ಕೇಳ್ಕೊಡ್ತೀನಿ.
ಬೇರೆ ಏನು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ನಿಮ್ಮ?
ಸರ್, ಇದಾದ ಮೇಲೆ ಒಂದು ಬಸವೇಶ್ವರ ಈ ಅಂಗವಿಕಲರ ಮಕ್ಕಳದು ಒಂದು ಆಶ್ರಮ ಇದೆ. ಆ ಮಕ್ಕಳಿಗೆ ಇವತ್ತು ಊಟದ ವ್ಯವಸ್ಥೆ ಮಾಡಿದ್ದೀವಿ. ಈಗ 12 ಗಂಟೆಗೆ ಅಲ್ಲಿದೆ ಸರ್.
ಬೇರೆ ಇನ್ನೇನು?
ಹಾಂ, ಅಷ್ಟೇ ಸರ್.
ತಮ್ಮ ಹೆಸರು?
ಕೃಷ್ಣ ಅಂತೇಳಿ.
ಎಲ್ರಿಗೂ ನಮಸ್ಕಾರ. ಮೊದಲು ಇವತ್ತಿನ ದಿನ ವಿವಿಪುರಂ ಲಕ್ಷ್ಮೀದೇವಮ್ಮನ ಆಸ್ಪತ್ರೆಯಲ್ಲಿ ಇವತ್ತಿನ ದಿನ ಎಲ್ಲರೂ ತುಂಬ ಪ್ರೀತಿಯಿಂದ ನನಗೆ ಬರಮಾಡ್ಕೊಂಡ್ರು. ಇವತ್ತಿನ ದಿನ ಇಲ್ಲಿ ಹುಟ್ಟುಹಬ್ಬ ಆಚರಿಸ್ಕೋಬೇಕು ಅಂತ ಎಲ್ಲ ನಮ್ಮ ಹಿತೈಷಿಗಳು ಇವತ್ತಿನ ದಿನ ಇಲ್ಲಿ ಎಲ್ಲ ಪೇಷಂಟ್ಗೆ ಸಿಸರಿನ್ ಆಗಿರೋ ಮಕ್ಳುಗಳೆಲ್ಲ ಪ್ರತಿಯೊಬ್ಬರನ್ನು ನೋಡಿದೆ ನಾನು. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಆಸ್ಪತ್ರೆ ವಿಶೇಷತೆ ಏನಂತ ಅಂದರೆ ತುಂಬ ಸ್ವಚ್ಛತೆ ಇದೆ. ಅದು ನಾನು ಸದಾಕಾಲ ಯಾವಾಗಲೂ ನೋಡ್ತಾ ಇರ್ತೀನಿ ನಾನು. ಅದೊಂದು ತುಂಬ ಭಾಳ ಖುಷಿ ಆಗುತ್ತೆ. ಏನೇ ಇದ್ರೂ ಒಂದು ಸಣ್ಣ ಪುಟ್ಟ ಹೆಲ್ಪ್ ಬೇಕು ಅಂದರು ಡಾಕ್ಟರ್ಸು, ನಮ್ಮ ಸಿಸ್ಟರ್ಸ್ಗಳೆಲ್ಲ ನನಗೆ ಫೋನ್ ಮಾಡ್ತಾರೆ. ಹಾಗೆಯೇ ನಮ್ಮ ಬ್ರದರ್ಸ್ ಎಲ್ಲ ಇಲ್ಲೇ ಎಲ್ಲ ನೋಡ್ಕೊಳ್ಳೋದ್ರಿಂದ ಎಲ್ಲ ತಕ್ಷಣ ಬಂದು ಏನು ಕೆಲಸ ಹೇಳ್ತಾರೆ ಅದನ್ನು ಮಾಡ್ತಾರೆ. ಅದೊಂದು ವಿಶೇಷತೆ ಇದೆ ಆಸ್ಪತ್ರೆ. ತುಂಬ ಪೇಂಟ್ ಆಗಿರ್ಬೋದು, ಒಳಗಡೆ ವಾರ್ಡ್ಗಳಾಗಿರ್ಬೋದು, ಪ್ರತಿಯೊಂದು ನೋಡಿದೆ ನಾನು. ನಾರ್ಮಲ್ ಡೆಲಿವರಿನೇ ಒಂದು ಭಾಗ ಮಾಡಿದ್ದಾರೆ, ಸಿಸರಿನ್ ಭಾಗನೇ ಒಂದು ಭಾಗ ಮಾಡಿದ್ದಾರೆ, ಆಮೇಲೆ OPDನೇ ಒಂದು ಭಾಗ ಇದೆ. ಭಾಳ ಖುಷಿ ಆಗುತ್ತೆ. ಇಷ್ಟು ನಮ್ಮ ವಾರ್ಡ್ನಲ್ಲಿ ಒಂದು ಆಸ್ಪತ್ರೆ ಇರೋದು ಭಾಳ ನನಗೆ ಖುಷಿ ಆಗುತ್ತೆ. ಇನ್ನು ಏನಾದರೂ ಬೇರೆ ಏನಾದರೂ ವಿಶೇಷತೆ ಬೇಕು ಅಂದರೆ ನಮ್ಮ MLA ಅವ್ರಿಗೂ ಹರೀಶಣ್ಣ ಅವ್ರಿಗೂ ಹೇಳ್ತೀನಿ. ನಮ್ಮ ಕೈಲಿ ಏನಾಗುತ್ತೆ ಸಹಾಯನ ಮಾಡೋಣ ಅಂತ ನಾನು ಇಷ್ಟಪಡ್ತೀನಿ. ಆದರೆ ಇವತ್ತಿನ ದಿನ ನನಗೆ ನಮ್ಮ ಮೊಹಲ್ಲದವರು ಎಲ್ಲರೂ ಬಂದು ಇವತ್ತು ಇಲ್ಲಿ ಮಾಡ್ಬೇಕಕ್ಕ ಬರ್ತಡೇ ನಿಮ್ಮದು ಅಂತ. ನಾನು ಯಾಕ್ರಪ್ಪ ಇದೆಲ್ಲ ಸಾಕು, ನಿಮ್ಮ ಪ್ರೀತಿ ವಿಶ್ವಾಸ ಇರೋ ಸಾಕು ಅಂದೆ. ಇಲ್ಲ ಅಕ್ಕ, ನಾನು ಇಲ್ಲಿ ಮಾಡ್ತೀನಿ ಅಂತ ಅಂದರು. ಭಾಳ ಖುಷಿಯಿಂದ ಬಂದಿದ್ದೀನಿ. ಅವ್ರಿಗೂ ಸಹ ಆರೋಗ್ಯ ಆಯುಸ್ಸು ಕಾಪಾಡಲಿ ದೇವರು. ಇದೇ ರೀತಿ ನಮ್ಮ ಜೊತೆ ಸದಾಕಾಲ ಪ್ರೀತಿಯಿಂದ ಇರಲಿ ಅಂತ ನಾನು ಕೇಳ್ಕೊತಾ, ಅವ್ರಿಗೂ ಸಹ ಇದೆಲ್ಲ ಮಾಡಿರೋದಕ್ಕೆ ಅವ್ರಿಗೆ ಯಾವಾಗಲೂ ನನ್ನ ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈ ಥರ ಆಚರಣೆ ಮಾಡ್ತಾ
ಇಲ್ಲ, ಅದೇ ಹೇಳಿದ್ನಲ್ಲ ಮುಂಚೆನೆ, ನಾನು ಇಲ್ಲಿ ಹುಟ್ಟುಹಬ್ಬ ಮಾಡ್ಕೋತ ನನಗೆ ಇಲ್ಲಿ ಸ್ವಲ್ಪ 3 ಡೇಸಿಂದ ಹುಷಾರಿಲ್ಲ, ಜ್ವರ ಬಂದಿತ್ತು. ಅಂದರೂ ಸಹ ನಾನು ಬಿಡುವು ಮಾಡ್ಕೊಂಡು ಇವ್ರಿಗೋಸ್ಕರ ನಾನು ಇದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ನನಗೆ. ಇಲ್ಲಿ ಮಾಡ್ತಾರೆ ನನಗೆ ಇನ್ನೂ ಭಾಳ ವಿಶೇಷತೆ ಕಾಣ್ತಾ ಇದೆ. ಯಾಕೆಂದರೆ ಚಿಕ್ಕ ಚಿಕ್ಕ ಮಕ್ಕಳ ಜೊತೆ ನಾನು ಇವತ್ತೊಂದು ದಿನ ನನ್ನ ಕೈಲಿ ಏನಾಗುತ್ತೆ ಸಣ್ಣ ಅಲ್ಪ ಕಾಣಿಕೆಯಿಂದ ನಾನು ಒಂದು ಸಹಾಯನ ಮಾಡಿದ್ದೀನಿ. ದೇವರು ನನಗೆ ಇನ್ನೂ ಆರೋಗ್ಯ ಕೊಟ್ಟು ಮಾಡಿದ್ರೆ ಇನ್ನೂ ಸಹ ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಮಕ್ಕಳಿಗೆ ಏನು ಬೇಕು ಅಂತ ಸಹಾಯಧನ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ತಮಗೂ ಸಹ ನಾನು ಎಲ್ಲೇ ಒಂದು ಫಂಕ್ಷನ್ ಮಾಡಿದ್ರು ಸಹ ನೀವು ಸಹ ಮಾಧ್ಯಮದವರು ಬರ್ತೀರಾ, ನಿಮಗೂ ನಾವು ಯಾವಾಗಲೂ ಆಭಾರಿಯಾಗಿರ್ತೀವಿ. ನಿಮ್ಮ ಚಿರಋಣಿ ನಮಗೆ ಯಾವಾಗಲೂ ಸದಾಕಾಲ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಇಲ್ಲ, ಅವ್ರ ಹುಟ್ಟುಹಬ್ಬನ ಆಚರಿಸೋದು ಒಂದು ಒಳ್ಳೆ ವಿಚಾರನೇ. ಅದು ಈ ಥರ ಜಾಗಗಳಲ್ಲಿ ಬಂದು ಅವರು ಪೇಷಂಟ್ಗಳಿಗೆ ಹಣ್ಣು ಹಂಪಲು ನೀಡಿ ಒಂದು ಒಳ್ಳೆ ರೀತಿಲಿ ನೋಡಿ, ಇವತ್ತು ಈ ಹೆರಿಗೆ ಹಾಸ್ಪಿಟ್ಲು ಒಂದು ಒಳ್ಳೆ ರೀತಿಲಿ ಇರೋದಕ್ಕೆ ಅವರು ಒಬ್ಬರು ಕಾರಣಕರ್ತರು. ಯಾವುದೇ ರೀತಿಲಿ ಏನೇ ಕೆಲಸ ಕಾರ್ಯಗಳು ಬೇಕಾದಾಗ ತಕ್ಷಣದಲ್ಲಿ ಸ್ಪಂದಿಸಿ ಒಳ್ಳೇದು ಮಾಡ್ತಾರೆ. ಅದರಿಂದ ಅವರ ಹುಟ್ಟುಹಬ್ಬನ ಇಲ್ಲೇ ಆಚರಿಸಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ, ನಾನು, ಕೃಷ್ಣ, ಪಾಪಣ್ಣ, ರಮೇಶಣ್ಣ ಎಲ್ಲರೂ ಸೇರಿ, ಶಿವಣ್ಣ ಎಲ್ಲರೂ ಸೇರಿ ಮಾಡಬೇಕು ಅಂತ ಇಲ್ಲಿ ಮಾಡಿದ್ವಿ.
ಬೇರೆ ಏನಾದ್ರು ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ?
ಅದೇ ಈಗ ಮಧ್ಯಾಹ್ನ ಕೃಷ್ಣ ಹೇಳ್ದಂಗೆ ಅಲ್ಲಿ ಅನಾಥಾಶ್ರಮದಲ್ಲಿ ಮಕ್ಕಳುಗಳಿಗೆ ಎಲ್ಲ ಊಟದ್ದು ಮತ್ತೊಂದೆಲ್ಲ ಮಾಡ್ತಿದ್ದೀವಿ.
ಅವ್ರಿಗೆ ಏನು ಬಯಸಕ್ಕೆ ಇಷ್ಟಪಡ್ತಾರೆ?
ಆಯುಷು, ಆರೋಗ್ಯ, ಅಧಿಕಾರ ಎಲ್ಲ ಕೊಟ್ಟು ಕಾಪಾಡಲಿ ಅನ್ನೋದೇ ನಮ್ಮ ಉದ್ದೇಶ. ಯಾಕಂದರೆ ಅವರು ಕೆಲಸ ಮಾಡ್ತಿದ್ದಾರೆ. ಕೆಲಸ ಯಾರು ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾರೆ ಅವ್ರ ಹಿಂದೆ ನಿಂತ್ಕೊಂಡು ನಾವು ಯಾವತ್ತೂ ಅವ್ರಿಗೆ ಸಪೋರ್ಟಿವ್ ಆಗಿರಬೇಕು ಅನ್ನೋದು ನಮ್ಮ ಇದು ಆಸೆ.
ಭಾಗ್ಯ ಮಾದೇಶ್ವರ ಹುಟ್ಟುಹಬ್ಬ ಇವತ್ತು. ಈ ಹುಟ್ಟುಹಬ್ಬನ ನಾವು ತುಂಬ ಗ್ರ್ಯಾಂಡಾಗಿ ಮಾಡ್ಬೋದಾಗಿತ್ತು. ಆದರೆ ನಾವು ಲಕ್ಷ್ಮೀ ದೇವಮ್ಮ ಹಾಸ್ಪಿಟ್ಲಲ್ಲೇ ಮಾಡಬೇಕು ಅಂತ ನಾವು ಒಂದು ಪ್ಲ್ಯಾನ್ ಮಾಡಿ ನಮ್ಮ ಸ್ನೇಹಿತರೆಲ್ಲ ಸೇರಿ ಇಲ್ಲಿ ಕಿಟ್ ಕೊಡೋ ಮುಖಾಂತರ ಆಚರಿಸ್ತಾ ಇದ್ದೀವಿ. ಅದು ಅವ್ರಿಗೂ ಕೂಡ ತುಂಬ ಸಂತೋಷ ಆಯಿತು. ನಾವು ಎಲ್ಲರೂ ಇವಾಗ ಒಳ್ಳೊಳ್ಳೆ ಹೋಟ್ಲಲ್ಲಿ ಮಾಡ್ಕೋತಾರೆ, ಆದರೆ ಇವರು ಇಲ್ಲ ನಮ್ಗೆ ಇಲ್ಲೇ ಮಾಡಿ ಅಂತ ತುಂಬ ಆಸೆ ಪಟ್ಟರು. ಅದರಿಂದ ನಾವು ಇಲ್ಲೇ ಮಾಡಿ ಎಲ್ರಿಗೂ ಒಂದು ಕಿಟ್ಟನ್ನು ಕೊಟ್ಟು ಇಲ್ಲಿದ್ದಂಥವ್ರಿಗೆ ಸಹಾಯ ಮಾಡೋ ಮುಖಾಂತರ ಅವ್ರ ಹುಟ್ಟುಹಬ್ಬನ ಸರಳವಾಗಿ ಆಚರಿಸಿ ತುಂಬ ಇದು ಮಾಡಿದ್ದೀವಿ. ಜೊತೆಗೆ ಸಂಜೆವರೆಗೂ ಅವ್ರ ಹುಟ್ಟುಹಬ್ಬ ನಡೆಯುತ್ತೆ. ಎಲ್ಲ ಆಶ್ರಮಗಳಲ್ಲಿ, ಅನಾಥಾಲಯಗಳಲ್ಲಿ ಎಲ್ಲ ಕಡೆನೂ ಪ್ರೋಗ್ರಾಮ್ನ ಹಂಚ್ಕೊಂಡಿದ್ದೀವಿ. ಅಲ್ಲೆಲ್ಲ ಹೋಗಿ ಮಾಡ್ತೀವಿ. ಇದು ಮುಗಿದ ಮೇಲೆ ಅಲ್ಲೋಗಿ ನಡೆಯುತ್ತೆ ಸರ್. ರಮೇಶ್ ಅಂತ ಅವ್ರ ಹುಟ್ಟುಹಬ್ಬನ ಈ ನಿಮ್ಮ ವಾಹಿನಿ ಮುಖಾಂತರ ಶುಭ ಕೋರಕ್ಕೆ ಇಷ್ಟಪಡ್ತೀವಿ ನಾವೆಲ್ಲರೂ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 shreegari. shreegari ನಿಮ್ಮ ಮನದಾಳದ ಗರಿ.